ಹಾಯ್ ಸ್ನೇಹಿತರೆ, ಲರ್ನ್ ವಿತ್ ನಫೀಸಾ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. KSET 2025 economic series classes ನಾಲ್ಕನೇ ಕ್ಲಾಸಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇಂದು ನಾವು ಅಧ್ಯಯನ ಮಾಡುತ್ತಿರುವ ವಿಷಯ ಪರಿಸರ ಸಂಬಂಧಿ ಕುಜನೇಟ್ಸ್ ವಕ್ರರೇಖೆ, EnvironmentalKuznets Curve. ಈ ಒಂದು ವಕ್ರರೇಖೆಯನ್ನು ನಾವು ಸರಳವಾಗಿ ಅಧ್ಯಯನ ಮಾಡೋಣ. ಬನ್ನಿ ಸ್ನೇಹಿತರೆ, ಪರಿಸರ ಸಂಬಂಧಿ ಕುಜನೇಟ್ಸ್ ವಕ್ರರೇಖೆ ಎಂದರೇನು ತಿಳಿದುಕೊಳ್ಳೋಣ. ಪರಿಸರ ಸಂಬಂಧಿ ಕುಜನೇಟ್ಸ್ ವಕ್ರರೇಖೆ ಅಂದರೆ ಅರ್ಥಶಾಸ್ತ್ರಜ್ಞ ಸೈಮನ್ ಕುಜನೇಟ್ಸ್ ಅವರು ಮೊದಲು ಆದಾಯ ಅಸಮಾನತೆಯ ಬಗ್ಗೆ ಕುಜನೇಟ್ಸ್ ವಕ್ರರೇಖೆಯನ್ನು ಪ್ರಸ್ತಾಪಿಸಿದರು. ಅಂದರೆ ಈ ಒಂದು ಕುಜನೇಟ್ಸ್ ವಕ್ರರೇಖೆಯನ್ನು ಸೈಮನ್ ಕುಜನೇಟ್ಸ್ ಅರ್ಥಶಾಸ್ತ್ರಜ್ಞ ಅವರು ಮೊದಲು ಆದಾಯದ ಅಸಮಾನತೆಯ ಬಗ್ಗೆ ತಿಳಿದುಕೊಳ್ಳಲು ಈ ಒಂದು ವಕ್ರರೇಖೆಯನ್ನು ಪ್ರಸ್ತಾಪಿಸಿದರು. ಮೊಟ್ಟ ಮೊದಲ ಬಾರಿಗೆ ಸೈಮನ್ ಕುಜ್ನೆಟ್ಸ್ ಅವರು ಆದಾಯದ ಅಸಮಾನತೆಯ ಬಗ್ಗೆ ಒಂದು ಕುಜ್ನೆಟ್ಸ್ ವಕ್ರರೇಖೆಯನ್ನು ಪ್ರಸ್ತಾಪಿಸಿದರು. ಆದರೆ ನಂತರ ಆ ಮಾದರಿಯನ್ನು ಪರಿಸರದ ಕ್ಷೇತ್ರಕ್ಕೂ ಅನ್ವಯಿಸಲಾಯಿತು. ಅದನ್ನು ಪರಿಸರ ಸಂಬಂಧಿ ಕುಜ್ನೆಟ್ಸ್ ವಕ್ರ ಎಂದು ಕರೆಯುತ್ತಾರೆ. ಅಂದರೆ ಒಟ್ಟಾರೆ ಸ್ನೇಹಿತರೆ, ಈ ಪರಿಸರ ಸಂಬಂಧಿ ಕುಜ್ನೆಟ್ಸ್ ವಕ್ರರೇಖೆ ಇದು ಅರ್ಥಶಾಸ್ತ್ರಜ್ಞ ಸೈಮನ್ ಕುಜ್ನೆಟ್ಸ್ ಅವರು ಮೊದಲು ಆದಾಯದ ಅಸಮಾನತೆಯ ಬಗ್ಗೆ ತಿಳಿದುಕೊಳ್ಳಲು ಈ ಕುಜ್ನೆಟ್ಸ್ ವಕ್ರರೇಖೆಯನ್ನು ಪ್ರಸ್ತಾಪಿಸಿದರು. ತದನಂತರ ಆ ಮಾದರಿಯನ್ನು ಪರಿಸರ ಈ ಅಂದ್ರೆ ಈ ಆ ಮಾದರಿ ಅಂದ್ರೆ ಈ ಕುಜ್ನೆಟ್ಸ್ ವಕ್ರರೇಖೆಯನ್ನು ಪರಿಸರದ ಕ್ಷೇತ್ರಕ್ಕೂ ಅನ್ವಯಿಸಲಾಯಿತು. ಆದ್ರಿಂದ ಇದನ್ನು ಪರಿಸರ ಸಂಬಂಧಿ ಕುಜ್ನೆಟ್ಸ್ ವಕ್ರರೇಖೆ ಎಂದು ಕರೆಯಲಾಗುತ್ತದೆ. ತಿಳಿತಾ ಬನ್ನಿ ಸ್ನೇಹಿತರೆ, ಇದರ ಅರ್ಥವನ್ನು ತಿಳಿದುಕೊಳ್ಳೋಣ. ಈ ವಕ್ರದ ಪ್ರಕಾರ ಅಂದರೆ ಕುಜ್ನೆಟ್ಸ್ ವಕ್ರರೇಖೆಯ ಪ್ರಕಾರ ಒಂದು ದೇಶದ ಆರ್ಥಿಕ ಅಭಿವೃದ್ಧಿ ಪರ್ ಕ್ಯಾಪಿಟಲ್ ಇನ್ಕಮ್ ಹೆಚ್ಚಾದಂತೆ ಪ್ರಾರಂಭದಲ್ಲಿ ಪರಿಸರ ಮಾಲಿನ್ಯ ಹೆಚ್ಚಾಗುತ್ತದೆ. ಆದರೆ ಒಂದು ಹಂತದ ನಂತರ ಜನರ ಜಾಗೃತಿ, ತಂತ್ರಜ್ಞಾನ ಮತ್ತು ನೀತಿ ಸುಧಾರಣೆಯಿಂದ ಮಾಲಿನ್ಯ ಕಡಿಮೆಯಾಗುತ್ತದೆ.
ಅಂದರೆ ಒಂದು ದೇಶದ ಆರ್ಥಿಕ ಅಭಿವೃದ್ಧಿ ಹೆಚ್ಚಾದಂತೆ, ಒಂದು ದೇಶದ ಆರ್ಥಿಕ ಅಭಿವೃದ್ಧಿ ಹೆಚ್ಚಾದಂತೆ ಪ್ರಾರಂಭದಲ್ಲಿ ಪರಿಸರ ಮಾಲಿನ್ಯ ಹೆಚ್ಚಾಗುತ್ತದೆ. ಒಂದು ದೇಶ ಆರ್ಥಿಕ ಅಭಿವೃದ್ಧಿ ಹೊಂದಬೇಕಾದ್ರ ಮೊದಲಿಗೆ ಏನಾಗ್ತದೆ ಅಂದ್ರೆ ಪರಿಸರ ಮಾಲಿನ್ಯ ಹೆಚ್ಚಾಗುತ್ತದೆ. ನಂತರ ಒಂದು ಹಂತದ ನಂತರ ಜನರಲ್ಲಿ ಜಾಗೃತಿ ಮೂಡಿಸಿ, ಜಾಗೃತಿಯಾಗಿ ತಂತ್ರಜ್ಞಾನ ಮತ್ತು ನೀತಿಗಳ ಸುಧಾರಣೆ ಆಗುವುದರಿಂದ ಆ ಒಂದು ಪರಿಸರ ಮಾಲಿನ್ಯ ಕಡಿಮೆ ಆಗುತ್ತದೆ. ಅಂದರೆ ಆರ್ಥಿಕ ಅಭಿವೃದ್ಧಿ ಮತ್ತು ಮಾಲಿನ್ಯ ನಡುವಿನ ಸಂಬಂಧವು ಉಲ್ಟಾ ಯು ಆಕಾರದ ವಕ್ರ ಆಗಿರುತ್ತದೆ. ಈ ವಕ್ರರೇಖೆಯ ಪ್ರಕಾರ, ಕುಜ್ನೆಟ್ ವಕ್ರರೇಖೆಯ ಪ್ರಕಾರ ಒಂದು ದೇಶದ ಆರ್ಥಿಕ ಅಭಿವೃದ್ಧಿ ಹೆಚ್ಚಾದಂತೆ ಆ ಒಂದು ಪ್ರಾರಂಭದಲ್ಲಿ ಪರಿಸರ ಮಾಲಿನ್ಯ ಏನಾಗ್ತದೆ ಅಂತಂದ್ರ ಹೆಚ್ಚಾಗುತ್ತದೆ. ನಂತರ ಒಂದು ಹಂತ ತಲುಪಿದ ನಂತರ ಜನರಲ್ಲಿ ಜಾಗೃತಿ ಮೂಡಿಸಿ, ಅಂದ್ರೆ ಪರಿಸರ ಮಾಲಿನ್ಯದ ಬಗ್ಗೆ ಜಾಗೃತಿ ಮೂಡಿಸಿ ತಂತ್ರಜ್ಞಾನಗಳ ಬಳಕೆಯಿಂದ ಮತ್ತು ಹೊಸ ಹೊಸ ನೀತಿಗಳ ಸುಧಾರಣೆಯಿಂದ ಪರಿಸರ ಮಾಲಿನ್ಯ ಕಡಿಮೆಯಾಗುತ್ತದೆ. ಅಂದರೆ ಆರ್ಥಿಕ ಅಭಿವೃದ್ಧಿ ಮತ್ತು ಮಾಲಿನ್ಯ ನಡುವಿನ ಸಂಬಂಧವು ಉಲ್ಟಾ ಯು ಆಕಾರದ ವಕ್ರರೇಖೆ ಆಗಿರುತ್ತದೆ. ಈ ಕುಜ್ನೆಟ್ ವಕ್ರರೇಖೆ ಯಾವ ನಡುವಿನ ಸಂಬಂಧವನ್ನು ಹೊಂದಿದೆ ಅಂತಂದ್ರ ಆರ್ಥಿಕ ಅಭಿವೃದ್ಧಿ ಮತ್ತು ಪರಿಸರ ಮಾಲಿನ್ಯ ನಡುವಿನ ಸಂಬಂಧವು ಉಲ್ಟಾ ಯು ಆಕಾರದ ವಕ್ರರೇಖೆ ಆಗಿದೆ ಅಂತ ಹೇಳಿದೆ. ಉಲ್ಟಾ ಯು ಆಕಾರ ಅಂತಂದ್ರೆ ಈ ಯು ಐತಲ್ಲ, ಇದು ಸರಿಯಾಗಿದೆ. ಯು ಏನೈತಿ? ಸರಿಯಾಗಿದೆ. ಇದು ಉಲ್ಟಾ ಯು ಆಕಾರ ಅಂದ್ರ ಅದ್ರ ಉಲ್ಟಾ ಮಾಡ್ಬೇಕು. ಯು ಅನ್ನು ಉಲ್ಟಾ ಮಾಡಿದಾಗ ಏನಾಗ್ತೈತಿ? ಉಲ್ಟಾ ಯು ಆಕಾರ, ಉಲ್ಟಾ ಯು ಆಕಾರದ ಕುಜ್ನೆಟ್ ವಕ್ರರೇಖೆ ಆಗಿದೆ ಅಂತ ಕೇಳಲಾಗ್ತದ. ಅಂದ್ರ ತಲೆ ಕೆಳಗಾದ ತಲೆ ಯು ಆಕಾರದ ತಲೆ ಕೆಳಗಾದ ಯು ಆಕಾರವನ್ನು ಕುಜ್ನೆಟ್ ವಕ್ರರೇಖೆ ಹೊಂದಿದೆ ಎಂಬುದನ್ನು ತಿಳಿಸುತ್ತದೆ. ಒಟ್ಟಾರೆಯಾಗಿ ಈ ಕುಜ್ನೆಟ್ ವಕ್ರರೇಖೆ ಏನ್ ತಿಳಿಸುತ್ತೆ ಅಂತಂದ್ರ ಒಂದು ದೇಶ ಆರ್ಥಿಕ ಅಭಿವೃದ್ಧಿ ಆಗುವಾಗ ಪ್ರಾರಂಭದಲ್ಲಿ ಆರ್ಥಿಕ ಅಭಿವೃದ್ಧಿ ಹೆಚ್ಚಾದರೆ ಪರಿಸರ ಮಾಲಿನ್ಯ ಹೆಚ್ಚಿರುತ್ತದೆ. ತದನಂತರ ಒಂದು ಹಂತದ ನಂತರ ಜನರಲ್ಲಿ ಒಂದು ಪರಿಸರದ ಮಾಲಿನ್ಯದ ಬಗ್ಗೆ ಜಾಗೃತಿ ಉಂಟಾಗಿ ಮತ್ತು ತಂತ್ರಜ್ಞಾನಗಳ ಬಳಕೆಯಿಂದ ಆ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಿ ಮತ್ತು ಹೊಸ ಹೊಸ ನೀತಿಗಳನ್ನು ಅನುಷ್ಠಾನಗೊಳಿಸುವುದರಿಂದ ಆ ಪರಿಸರ ಮಾಲಿನ್ಯದಲ್ಲಿ ಸುಧಾರಣೆ ಏನಾಗ್ತತಿ, ಪರಿಸರ ನೀತಿಗಳ ಸುಧಾರಣೆಯಿಂದ ಮಾಲಿನ್ಯ ಕಡಿಮೆ ಆಗುತ್ತದೆ ಎಂಬುದನ್ನು ಈ ಕುಜ್ನೆಟ್ ವಕ್ರರೇಖೆ ತಿಳಿಸುತ್ತದೆ. ನಂತರ ಈ ಕುಜ್ನೆಟ್ ವಕ್ರರೇಖೆಯು ಆರ್ಥಿಕ ಅಭಿವೃದ್ಧಿ ಮತ್ತು ಮಾಲಿನ್ಯ ನಡುವಿನ ಸಂಬಂಧವನ್ನು ಉಲ್ಟಾ ಯು ಆಕಾರದ ವಕ್ರರೇಖೆಯ ಮೂಲಕ ತಿಳಿಸುತ್ತದೆ.
ನಂತರ ಈ ವಕ್ರರೇಖೆಯ ವಿವರಣೆಯನ್ನು ಮೂರು ಹಂತಗಳಲ್ಲಿ ನಾವು ನೋಡಬಹುದು. ಮೊದಲನೆಯ ಹಂತ ಪ್ರಾರಂಭದ ಹಂತ, ಕೈಗಾರೀಕರಣ ಪ್ರಾರಂಭವಾಗುತ್ತದೆ, ಮಾಲಿನ್ಯ ವೇಗವಾಗಿ ಹೆಚ್ಚುತ್ತದೆ, ಸರ್ಕಾರದ ನಿಯಂತ್ರಣ ಕಡಿಮೆ. ಅಂತಂದ್ರ ಈ ಒಂದು ಕುಜನೇಟ್ ವಕ್ರರೇಖೆಯ ಹಂತಗಳಲ್ಲಿ ಕುಜನೇಟ್ ವಕ್ರರೇಖೆಯು ಒಂದು ಆರ್ಥಿಕ ಅಭಿವೃದ್ಧಿ ಹೊಂದುತ್ತದೆ ಎಂಬುದನ್ನು ತೋರಿಸುತ್ತದೆ. ಅದು ಹೊಂದುವಾಗ ಮೂರು ಹಂತಗಳನ್ನು ಒಳಗೊಂಡಿರ್ತದ. ಮೊದಲನೇ ಹಂತ ಪ್ರಾರಂಭದ ಹಂತ, ಕೈಗಾರೀಕರಣ ಪ್ರಾರಂಭವಾಗುತ್ತದೆ, ಮಾಲಿನ್ಯ ವೇಗವಾಗಿ ಹೆಚ್ಚುತ್ತದೆ, ಸರ್ಕಾರದ ನಿಯಂತ್ರಣ ಕಡಿಮೆ. ಅಂತಂದ್ರ ಒಂದು ಉದಾಹರಣೆ ತಗೋಬೇಕಂದ್ರ ಒಂದು ನಾವು ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದ್ದು, ಆ ಕಾರ್ಖಾನೆ ಸ್ಥಾಪನೆ ಮಾಡಿದಾಗ ಪ್ರಾರಂಭದಲ್ಲಿ ಮಾಲಿನ್ಯ, ಕಾರ್ಖಾನೆಯಿಂದ ಮಾಲಿನ್ಯ ಏನಾಗ್ತೈತಿ, ವೇಗವಾಗಿ ಹೆಚ್ಚುತ್ತದೆ. ಯಾವ ರೀತಿ ಅಂದ್ರ ಆ ಕಾರ್ಖಾನೆಯ ಬಿಡುವ ಹೊಗೆಯಿಂದ ವಾಯು ಮಾಲಿನ್ಯ ಆಗ್ತದ ಮತ್ತು ಆ ಕಾರ್ಖಾನೆಗಳು ಬಿಡುವ ಕೊಳಚೆ ನೀರುಗಳು ನದಿಗಳಲ್ಲಿ ಬಿಡುವುದರಿಂದ ಜಲ ಮಾಲಿನ್ಯ ಆಗಿ ಅಲ್ಲಿ ಆ ನೀರಿನಿಂದ ಆ ನೀರಿನಲ್ಲಿರುವ ಮೀನುಗಳಾಗಲಿ ಅಥವಾ ಅದರಿಂದ ಸಾಂಕ್ರಾಮಿಕ ಜನರಲ್ಲಿ ಸಾಂಕ್ರಾಮಿಕ ರೋಗಗಳು ಉಂಟಾಗಿ ಪರಿಸರ ಮಾಲಿನ್ಯ ಉಂಟಾಗುತ್ತದೆ. ಅದನ್ನು ತಡೆಗಟ್ಟುವ ಸಲುವಾಗಿ ಅಥವಾ ನಿಯಂತ್ರಣ ಮಾಡುವುದು ಸರ್ಕಾರ ಅತಿ ಕಡಿಮೆ ಮಟ್ಟದಲ್ಲಿ ಆ ಸರ್ಕಾರ ನಿಯಂತ್ರಣ ಮಾಡ್ತದ ಅನ್ನೋದನ್ನ ಇಲ್ಲಿ ಕಂಡು ಬರ್ತದ. ನೆಕ್ಸ್ಟ್, ಈ ಪ್ರಾರಂಭದ ಹಂತಕ್ಕೆ ಕೆಲವು ಕಾರಣಗಳು ನೀಡಲಾಗಿದೆ. ಅಂತಂದ್ರೆ ಈ ಒಂದು ಅಂದ್ರೆ ಒಂದು ದೇಶ ಅಭಿವೃದ್ಧಿಯಾಗದೇ ಇರುವುದಕ್ಕೆ ಕೆಲವು ಕಾರಣಗಳು ಇಲ್ಲಿ ಈ ಕೆಳಗಿನಂತೆ ನೀಡಲಾಗಿದೆ. ಅದನ್ನು ನಾವು ನೋಡೋಣ. ಮೊದಲನೆಯದಾಗಿ, ಉತ್ಪಾದನೆ ಮತ್ತು ಅನುಭೋಗವನ್ನು ಹೆಚ್ಚಿಸುವ ದೃಷ್ಟಿಯಿಂದ ಬಂಡವಾಳ ಸಂಚಯನಕ್ಕೆ ಮತ್ತು ಆರ್ಥಿಕ ಪ್ರಗತಿ ಸಾಧನೆಗೆ ಮಿತಿ ಮೀರಿದ ಪ್ರಾಶಸ್ತ್ಯ ನೀಡಿಕೆ. ಅಂತಂದ್ರೆ ಒಂದು ಹಿಂದುಳಿದ ದೇಶ ಅಥವಾ ಅರ್ಥವ್ಯವಸ್ಥೆ ಆರ್ಥಿಕ ಅಭಿವೃದ್ಧಿ ಹೊಂದಬೇಕಾದ್ರೆ ಮೊದಲು ಏನ್ ಮಾಡ್ತಾರೆ, ಹೆಚ್ಚಿನ ಉತ್ಪಾದನೆ ಮಾಡಲು ಮತ್ತು ಅನುಭೋಗವನ್ನು ಹೆಚ್ಚಿಸುವ ದೃಷ್ಟಿಯಿಂದ ಒಂದು ಹೆಚ್ಚಿನ ಪ್ರಮಾಣದ ಬಂಡವಾಳ ಸಂಚಯನವನ್ನು ಮಾಡುವ ಸಲುವಾಗಿ ಮತ್ತು ಆರ್ಥಿಕ ಪ್ರಗತಿಗೆ ಸಾಧನೆಗೆ ಮಿತಿಮೀರಿದ ಪ್ರಾಶಸ್ತ್ಯ ನೀಡುತ್ತದೆ ಅಂತ ಮಿತಿಮೀರಿದ ಒಂದು ಮಹತ್ವವನ್ನು ನೀಡ್ತದೆ. ಉತ್ಪಾದನೆಯ ಅನುಭವವನ್ನು ಹೆಚ್ಚಿಸಲು ಮತ್ತು ಬಂಡವಾಳ ಸಂಚಯನಕ್ಕೆ ಆರ್ಥಿಕ ಪ್ರಗತಿ ಸಾಧನೆಗೆ ಮಿತಿಮೀರಿದ ಪ್ರಾಶಸ್ತ್ಯವನ್ನು ನೀಡುತ್ತದೆ. ನೆಕ್ಸ್ಟ್ ಎರಡನೇದು, ಜನರಿಂದ ಪರಿಸರ ವಿಷಯಗಳ ನಿರ್ಲಕ್ಷ್ಯ. ಒಂದು ಅಭಿವೃದ್ಧಿ ಹೊಂದದೆ ದೇಶಗಳಲ್ಲಿ ಆರ್ಥಿಕ ವ್ಯವಸ್ಥೆಯಲ್ಲಿ ಜನರಿಗೆ ಪರಿಸರ ವಿಷಯಗಳ ಬಗ್ಗೆ ಬಹಳಷ್ಟು ನಿರ್ಲಕ್ಷ್ಯ ಮಾಡ್ತಾರ. ಉದಾಹರಣೆ ಹೇಳ್ಬೇಕಂತಂದ್ರ ಒಂದು ಯಾವುದೇ ಒಂದು ವಸ್ತುಗಳಾಗಿ ಅಂದ್ರೆ ಕೆಟ್ಟ ವಸ್ತುಗಳನ್ನು ಕೆಟ್ಟ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ನದಿಗಳ ಹಾಕ್ತಾರ. ನದಿಗಳಿಂದ ಅದೇ ನೀರು ನಾವು ಕುಡಿಯಲು ಕೂಡ ಬಳಸುತ್ತೇವೆ. ಅಲ್ಲೇ ದನ ಕರಗಳನ್ನು ಅಲ್ಲೇ ಆ ದನ ಕರಗಳನ್ನು ಸ್ನಾನವನ್ನು ಮಾಡಿಸುವುದು ಮತ್ತು ಆ ಒಂದು ಕೆಟ್ಟ ಹೊಗೆಗಳನ್ನು ಬಳಸುವುದು, ಬೇಕಾಗಲ್ಲದಂದ್ರೆ ವೇಸ್ಟ್ ವಸ್ತುಗಳನ್ನು ಆ ನದಿಗಳಲ್ಲಿ ಹಾಕುವುದ್ರಿಂದ ಜನರಿಗೆ ಆ ಒಂದು ಪರಿಸರ ನಾಶವಾಗ್ತದ. ಜಲ ಮಾಲಿನ್ಯದಿಂದ ಆ ಒಂದು ಸಾಂಕ್ರಾಮಿಕ ರೋಗಗಳನ್ನು ಉಂಟಾಗಿ ಜನರಿಗೆ ಜನರು ಸಮಸ್ಯೆಗೆ ಒಳಗಾಗುತ್ತಾರೆ, ರೋಗಗಳಿಗೆ ತುತ್ತಾಗುತ್ತಾರೆ ಎಂಬುದನ್ನು ಜನರಿಗೆ ಅರಿವಿಲ್ಲದೆ ಪರಿಸರ ವಿಷಯಗಳ ಬಗ್ಗೆ ಹೆಚ್ಚಿನ ಒಂದು ನಿರ್ಲಕ್ಷ್ಯ ಮಾಡ್ತಾರೆ ಅನ್ನೋದನ್ನ ಎರಡನೇ ಅಂಶ ಒಳಗೊಂಡಿದೆ. ನೆಕ್ಸ್ಟ್ ಮೂರನೇ ಪಾಯಿಂಟ್, ಅಧಿಕ ಮಟ್ಟದ ಬಡತನ. ಇಲ್ಲಿ ಒಂದು ಅಭಿವೃದ್ಧಿ ಹೊಂದದ ದೇಶಗಳಲ್ಲಿ ಅಧಿಕ ಮಟ್ಟದ ಬಡತನ ಇರುವುದರಿಂದ ಪ್ರಾರಂಭದ ಹಂತದಲ್ಲಿ ಪರಿಸರ ಮಾಲಿನ್ಯ ಹೆಚ್ಚು ಉಂಟಾಗುತ್ತದೆ ಎಂಬುದನ್ನು ಕೂಡ ನಾವು ನೋಡಬಹುದು. ನೆಕ್ಸ್ಟ್ ನಾಲ್ಕನೇದು, ಅಧಿಕ ಮಟ್ಟದ ಆದಾಯದ ಅಸಮಾನತೆಗಳು. ಇಲ್ಲಿ ಒಂದು ಆರ್ಥಿಕ ಅಭಿವೃದ್ಧಿ ಹೊಂದದ ದೇಶಗಳಲ್ಲಿ ಬಹಳಷ್ಟು ಉದ್ಯೋಗಗಳು ಇರುವುದಿಲ್ಲ. ಅದರಿಂದ ಬಹಳಷ್ಟು ಜನರು ಆದಾಯದ ಅಸಮಾನತೆಗಳನ್ನು ಹೊಂದಿರುತ್ತಿದ್ದಾರೆ ಎಂಬುದನ್ನು ಕೂಡ ನಾವು ನೋಡಬಹುದು. ನೆಕ್ಸ್ಟ್ ಪಾಯಿಂಟ್, ಸಮುದಾಯ ಮಟ್ಟದ ಸಂಸ್ಥೆಗಳ ಕೊರತೆ. ಸಮುದಾಯ ಮಟ್ಟದ ಸಂಸ್ಥೆಗಳ ಕೊರತೆಗಳು ಕೂಡ ಈ ಒಂದು ಪ್ರಾರಂಭ ಹಂತದ ಕೆಲವು ಕಾರಣಗಳಲ್ಲಿ ಇದು ಒಂದು ಕೂಡ ಒಂದು ಕಾರಣವಾಗಿದೆ. ನೆಕ್ಸ್ಟ್ ಎರಡನೇ ಹಂತ ಮಧ್ಯ ಹಂತ. ಮಧ್ಯ ಹಂತ, ಆದಾಯ ಹೆಚ್ಚಿದಂತೆ ಜನರಿಗೆ ಆರೋಗ್ಯ ಮತ್ತು ಪರಿಸರದ ಬಗ್ಗೆ ಅರಿವು ಬರುತ್ತದೆ, ಮಾಲಿನ್ಯ ತೀವ್ರ ಮಟ್ಟ ತಲುಪುತ್ತದೆ. ಅಂದರೆ ಜನರಿಗೆ ಉದ್ಯೋಗಗಳು ಸೃಷ್ಟಿಯಾಗಿ ಜನರಲ್ಲಿ ಆದಾಯ ಹೆಚ್ಚಿದಂತೆ ಜನರಿಗೆ ಆರೋಗ್ಯ ಮತ್ತು ಪರಿಸರದ ಬಗ್ಗೆ ಹೆಚ್ಚಿನ ಜ್ಞಾನವು ಅಥವಾ ಅರಿವು ಉಂಟಾಗುತ್ತದೆ. ಅದರಿಂದ ಮಾಲಿನ್ಯ ತೀವ್ರ ಮಟ್ಟದಲ್ಲಿ ಕಡಿಮೆ ಆಗುತ್ತದೆ. ಪರಿಸರದ ಮಾಲಿನ್ಯವು ತೀವ್ರ ಮಟ್ಟದಲ್ಲಿ ಕಡಿಮೆ ಆಗುತ್ತದೆ ಅನ್ನುವುದನ್ನು ಇಲ್ಲಿ ಎರಡನೇ ಹಂತ ತಿಳಿಸುತ್ತದೆ. ನೆಕ್ಸ್ಟ್ ಮೂರನೇ ಹಂತ ಅಭಿವೃದ್ಧಿ ಹಂತ. ಅಂದ್ರೆ ಇಲ್ಲಿ ಮೂರನೇ ಹಂತದಲ್ಲಿ ಏನಾಗ್ತದೆ ಅಂದ್ರೆ ಅಭಿವೃದ್ಧಿ ಹಂತ, ಆರ್ಥಿಕ ಅಭಿವೃದ್ಧಿ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದುತ್ತದೆ ಎಂಬುದನ್ನು ಇಲ್ಲಿ ಮೂರನೇ ಹಂತ ತಿಳಿಸುತ್ತದೆ. ಯಾವ ರೀತಿ ಅಭಿವೃದ್ಧಿ ಹೊಂದ್ತದೆ ಅಂತಂದ್ರೆ ಹಸಿರು ತಂತ್ರಜ್ಞಾನ, ಕಾನೂನುಗಳು, ನೀತಿಗಳು ಬರುತ್ತವೆ, ಮಾಲಿನ್ಯ ನಿಧಾನವಾಗಿ ಕಡಿಮೆಯಾಗುತ್ತದೆ.
ಇಲ್ಲಿ ತಂತ್ರಜ್ಞಾನಗಳ ಉಪಯೋಗ ಮಾಡುವುದರಿಂದ ಒಂದು ಪರಿಸರದಲ್ಲಿ ಅಥವಾ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಮಾಲಿನ್ಯವನ್ನು ತಡೆಗಟ್ಟುವ ಸಲುವಾಗಿ ತಂತ್ರಜ್ಞಾನಗಳನ್ನು ಬಳಸಿಕೊಳ್ಳುವ ಮುಖಾಂತರ ಮತ್ತು ಕಾನೂನುಗಳನ್ನು ಚಲಾಯಿಸುವ ಮುಖಾಂತರ, ಅಂತಂದರೆ ಕಡ್ಡಾಯ ಒಂದು ಕಾನೂನನ್ನು ತರುವ ಮುಖಾಂತರ ಜನರು ಪರಿಸರದಲ್ಲಿ ಮಾಲಿನ್ಯವನ್ನು ಮಾಡುವುದು ನಿಲ್ಲಿಸುತ್ತಾರೆ. ಅದರಿಂದ ಮತ್ತು ನೀತಿಗಳು, ಹೊಸ ಹೊಸ ನೀತಿಗಳು ಪರಿಸರ ಮಾಲಿನ್ಯವನ್ನು ತಡೆಗಟ್ಟುವ ಸಲುವಾಗಿ ಹೊಸ ಹೊಸ ನೀತಿಗಳನ್ನು ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಬರುವುದರಿಂದ ಮಾಲಿನ್ಯ ಏನಾಗ್ತದೆ, ಪರಿಸರ ಮಾಲಿನ್ಯ ನಿಧಾನವಾಗಿ ಕಡಿಮೆ ಆಗುತ್ತದೆ ಎಂಬುದನ್ನು ಇಲ್ಲಿ ಆ ಅಭಿವೃದ್ಧಿ ಹಂತ ತಿಳಿಸುತ್ತದೆ. ನೆಕ್ಸ್ಟ್, ಆ ಆರ್ಥಿಕ ಅಭಿವೃದ್ಧಿಯ ನಂತರ, ಆರ್ಥಿಕ ಅಭಿವೃದ್ಧಿ ನಂತರದ ಹಂತಗಳಲ್ಲಿ ಪರಿಸರದಲ್ಲಿ ಸುಧಾರಣೆಯಾಗಲು ಪ್ರಮುಖ ಕಾರಣಗಳು ಮುಂದಿನಂತಿವೆ. ಅಂತಂದ್ರೆ ಒಂದು ಆರ್ಥಿಕ ಅಭಿವೃದ್ಧಿ ಆದ ನಂತರ ಆರ್ಥಿಕ ಅಭಿವೃದ್ಧಿ ನಂತರದ ಹಂತಗಳಲ್ಲಿ ಅಂತಂದ್ರೆ ಆರ್ಥಿಕ ಅಭಿವೃದ್ಧಿಯ ಹಂತ ಮುಗಿದ ನಂತರ ಪರಿಸರದಲ್ಲಿ ಸುಧಾರಣೆಯಾಗಲು ಪ್ರಮುಖ ಕಾರಣಗಳು ಮುಂದಿನಂತಿವೆ. ಅಂತಂದ್ರ ಒಂದು ಆರ್ಥಿಕ ಅಭಿವೃದ್ಧಿ, ಒಂದು ಆರ್ಥಿಕ ವ್ಯವಸ್ಥೆ ಆರ್ಥಿಕ ಅಭಿವೃದ್ಧಿ ಆದ ನಂತರ ಪರಿಸರದಲ್ಲಿ ಸುಧಾರಣೆಗಳು ಯಾಗಲು ಪ್ರಮುಖ ಕಾರಣಗಳು ಏನು ಎಂಬುದನ್ನು ಇಲ್ಲಿ ನಾವು ಈ ಕೆಳಗಿನಂತೆ ನೋಡಬಹುದು. ಮೊದಲನೆಯದಾಗಿ ತಾಂತ್ರಿಕ ಬದಲಾವಣೆಗಳು. ತಾಂತ್ರಿಕ ಬದಲಾವಣೆಗಳು ಅಂತಂದ್ರ ಇಲ್ಲಿ ಒಂದು ಪರಿಸರದ ಮಾಲಿನ್ಯವನ್ನು ತಡೆಗಟ್ಟುವ ಸಲುವಾಗಿ ಹೊಸ ಹೊಸ ತಂತ್ರಜ್ಞಾನಗಳ ಬಳಸುವ ಮೂಲಕ ಹಳೆಯ ತಂತ್ರಜ್ಞಾನಗಳನ್ನು ಬದಲಾಗಿ ಹೊಸ ಹೊಸ ತಂತ್ರಜ್ಞಾನಗಳನ್ನು ಬಳಸುವ ಮುಖಾಂತರ, ತಂತ್ರಜ್ಞಾನಗಳನ್ನು ಬದಲಾಯಿಸುವ ಮುಖಾಂತರ ಇಲ್ಲಿಯ ಆ ಪರಿಸರದ ಒಂದು ಸುಧಾರಣೆಯಾಗಲು ಪ್ರಮುಖ ಕಾರಣವಾಗಿದೆ. ನೆಕ್ಸ್ಟ್, ಇಂಧನ ಸಂಪನ್ಮೂಲಗಳ ಬಳಕೆಯಲ್ಲಿ ದಕ್ಷತೆಯ ಸಾಧನೆ. ಅಂತಂದ್ರ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಸಂಪನ್ಮೂಲಗಳ ಕೊರತೆ ಇದೆ. ನಾವು ಸಂಪನ್ಮೂಲಗಳು ಮಿತವಾಗಿ ಕಂಡು ಬರ್ತಾವು. ಆ ಸಂಪನ್ಮೂಲಗಳನ್ನು ಮಿತವಾಗಿ ಬಳಸಿಕೊಂಡು ಆ ಸಂಪನ್ಮೂಲಗಳಲ್ಲಿ ದಕ್ಷತೆಯ ಸಾಧನೆಯನ್ನು ತೋರುವುದರಿಂದ ಇದು ಕೂಡ ಒಂದು ಆರ್ಥಿಕ ಅಭಿವೃದ್ಧಿಯಾಗಲು ಪರಿಸರ ಒಂದು ಸುಧಾರಣೆಯಾಗಲು ಇದು ಒಂದು ಪ್ರಮುಖ ಕಾರಣವಾಗಿದೆ. ನೆಕ್ಸ್ಟ್, ಪರಿಸರಕ್ಕೆ ಸಂಬಂಧಿಸಿದಲ್ಲ ಇತರೆ ಸಂಪನ್ಮೂಲಗಳ ಬಳಕೆಗೆ ಅವಕಾಶಗಳು. ಅಂತಂದ್ರೆ ಇಲ್ಲಿ ಪರಿಸರಕ್ಕೆ ಸಂಬಂಧಿಲ್ಲದ ಸಂಪನ್ಮೂಲಗಳನ್ನು ಬಳಕೆ ಮಾಡಲು ಕೂಡ ಅವಕಾಶಗಳು ದೊರೆಯುವುದರಿಂದ ಇಲ್ಲಿ ಪರಿಸರ ಸುಧಾರಣೆಯಾಗಲು ಪ್ರಮುಖ ಕಾರಣವಾಗಿದೆ ಎಂಬುದನ್ನು ತಿಳಿಸುತ್ತದೆ. ನಂತರ ಪರಿಸರ ಶಿಥಿಲತೆ ಅಪಾಯಗಳ ಬಗೆಗೆ ಜನರಲ್ಲಿ ಹೆಚ್ಚುತ್ತಿರುವ ಜಾಗೃತಿ. ಅಂತಂದ್ರ ಇಲ್ಲಿ ಪರಿಸರ ಶಿಥಿಲತೆ ಅಪಾಯಗಳ ಬಗೆಗೆ ಜನರಲ್ಲಿ ಹೆಚ್ಚುತ್ತಿರುವ ಜಾಗೃತಿ. ಪರಿಸರ ಶಿಥಿಲತೆ ಅಂತಂದ್ರ ಮಾಲಿನ್ಯ.
ಅಂದ್ರೆ ಪರಿಸರ ಮಾಲಿನ್ಯಗಳ ಅಪಾಯಗಳ ಬಗೆಗೆ ಜನರಲ್ಲಿ ಹೆಚ್ಚುತ್ತಿರುವ ಜಾಗೃತಿ. ಅಂದ್ರೆ ಪರಿಸರ ಮಾಲಿನ್ಯದಿಂದ ಜನರಲ್ಲಿ ಆಗುತ್ತಿರುವ ಅಪಾಯಗಳು ಅಂದ್ರೆ ಜನರು ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ ಅನ್ನುವುದನ್ನು ಜನರಲ್ಲಿ ಹೆಚ್ಚಿನ ಒಂದು ಜಾಗೃತಿಯನ್ನು ಮೂಡಿಸುವುದರಿಂದ ಪರಿಸರದಲ್ಲಿ ಸುಧಾರಣೆ ಆಗುತ್ತದೆ ಎಂಬುದನ್ನು ಇಲ್ಲಿ ಮತ್ತೊಂದು ಮಹತ್ವದ ಕಾರಣವಾಗಿದೆ. ಇನ್ನು ನಂತರ ಈ ಕುಜ್ನೆಟ್ ವಕ್ರರೇಖೆಯನ್ನು ಒಂದು ರೇಖಾಚಿತ್ರದ ಮೂಲಕ ನಾವು ನೋಡೋಣ. ಈ ಕುಜ್ನೆಟ್ ವಕ್ರರೇಖೆಯು OX ಅಕ್ಷೆ, OY, next OX ನೋಡ್ರಿ, OY ಅಕ್ಷೆಯಲ್ಲಿ ಪರಿಸರ ಕುಸಿತದ ಗುಣಾಂಕವನ್ನು ತೋರಿಸಲಾಗಿದೆ. ನೆಕ್ಸ್ಟ್ OX ಅಕ್ಷೆಯಲ್ಲಿ ತಲಾ ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನು ತೋರಿಸಲಾಗಿದೆ. ಇಲ್ಲಿ EKC ಇದು ಕುಜ್ನೆಟ್ ವಕ್ರರೇಖೆಯಾಗಿದೆ. ಇಲ್ಲಿ EKC ಪರಿಸರ ಸಂಬಂಧಿ ಕುಜ್ನೆಟ್ ವಕ್ರರೇಖೆಯಾಗಿದೆ. ಇಲ್ಲಿ EKC ಈ ವಕ್ರರೇಖೆ ಐತಲ್ಲ, ಇದು ಪರಿಸರ ಸಂಬಂಧಿ ಕುಜ್ನೆಟ್ ವಕ್ರರೇಖೆಯಾಗಿದೆ. ಇದು ಮೇಲಿನಿಂದ ಕೆಳಗೆ ಯು ಆಕಾರದಲ್ಲಿ, ಕೆಳಗಿನಿಂದ ಮೇಲಿನ ಕಡೆ ಏನಾಗಿತ್ತು ಅಂದ್ರೆ ಕೆಳಗೆ ಯು ಆಕಾರದಲ್ಲಿದೆ. ಇದು ಮೇಲಿನಿಂದ ಕೆಳಗೆ ಅಂತಂದ್ರ ಇದು ಮೇಲಿನಿಂದ ಕೆಳಗೆ ಏನಾಗಿತ್ತು ಅಂದ್ರೆ ಯು ಆಕಾರವನ್ನು ಹೊಂದಿದೆ. ಅಂದ್ರೆ ಇದು ಸೀದಾ ಯು ಆಕಾರವಾಗಿದೆ. ಇದು ಮೇಲಿನಿಂದ ಕೆಳಗೆ ಏನಾಗಿದೆ ಅಂದ್ರ ಯು ಆಕಾರವನ್ನು ಹೊಂದಿದೆ, ಅಂದ್ರೆ ಉಲ್ಟಾ ಯು ಆಕಾರವನ್ನು ಹೊಂದಿದೆ. ಅಂದ್ರೆ ಇದು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇದ್ರ ಬಗ್ಗೆ ಕ್ವಶನ್ ಯಾವ ತರ 20 ಕೆಸೆಟ್ ಅರ್ಥಶಾಸ್ತ್ರದ ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಏನಂತಂದ್ರೆ ಕುಜ್ನೆಟ್ ವಕ್ರರೇಖೆಯು ಯಾವ ಒಂದು ಆಕಾರವನ್ನು ಹೊಂದಿತ್ತೆ ಅಂತಂದ್ರೆ ಇಲ್ಲಿ ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಮೇಲಿನಿಂದ ಕೆಳಗೆ ಯು ಆಕಾರದಲ್ಲಿದೆ ಎಂಬುದನ್ನು ತಿಳಿಸುತ್ತದೆ. ಅಂತಂದ್ರ ಅಲ್ಲಿ ಒಂದು 2020 ಕ್ವಶನ್ ಪೇಪರ್ ದಲ್ಲಿ ಏನಂತಂದ್ರ ತಲೆ ಕೆಳಗಾದ ಯು ಆಕಾರವನ್ನು ಹೊಂದಿದೆ. ಕುಜ್ನೆಟ್ ವಕ್ರರೇಖೆಯು ಯಾವ ಆಕಾರವನ್ನು ಹೊಂದಿದೆ ಎಂದು ಕೇಳಲಾಗಿತ್ತು. ಅಲ್ಲಿ ಆಪ್ಷನ್ ಏನು ಇತ್ತಂತಂದ್ರ ತಲೆ ಕೆಳಗಾದ ಯು ಆಕಾರವನ್ನು ಹೊಂದಿದೆ. ಅಂತಂದ್ರೆ ಇದು ತಲೆ ಕೆಳಗಾದ ಯು ಆಕಾರವನ್ನು ಹೊಂದಿದೆ ಎಂಬುದನ್ನು EKC ಕುಜ್ನೆಟ್ ವಕ್ರರೇಖೆ ಕಂಡು ಬರ್ತದ. ನಂತರ ಈ ಒಂದು ಕುಜ್ನೆಟ್ ವಕ್ರರೇಖೆಯು ಏನನ್ನು ಹೊಂದಿರ್ತದೆ ಅಂದ್ರೆ ತಲಾ ಒಟ್ಟು ರಾಷ್ಟ್ರೀಯ ಉತ್ಪನ್ನಕ್ಕೆ ವಿರುದ್ಧವಾಗಿ ಎಳೆಯಲಾಗಿರುವ ಈ ರೇಖೆಯು ಅನೇಕ ವಿಧಗಳ ಪರಿಸರ ಕುಸಿದು ಪ್ರವೃತ್ತಿಯನ್ನು ತೋರಿಸುತ್ತದೆ. ತಲಾ ಒಟ್ಟು ರಾಷ್ಟ್ರೀಯ ಉತ್ಪನ್ನಕ್ಕೆ ವಿರುದ್ಧವಾಗಿ ಈ ಒಂದು ಈ ಒಂದು ಕುಜ್ನೆಟ್ ವಕ್ರರೇಖೆಯನ್ನು ಎಳೆಯಲಾಗಿದೆ. ಈ ರೇಖೆಯು ಅನೇಕ ವಿಧಗಳ ಪರಿಸರದ ಕಡಿಮೆ ಅಂದ್ರೆ ಕುಸಿದ ಪ್ರವೃತ್ತಿಯನ್ನು ತೋರಿಸಲಾಗುತ್ತದೆ. ಈ ಒಂದು ಕುಜ್ನೆಟ್ ವಕ್ರರೇಖೆಯು ತುಂಬಾ ಮಹತ್ವದ ಒಂದು ರೇಖೆಯಾಗಿದೆ. ಇದರಲ್ಲಿ ಕೂಡ ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಶನ್ ಬರಬಹುದು. ಯಾಕಂದ್ರೆ ಇದು 2020 ಕ್ವಶನ್ ಪೇಪರ್ ದಲ್ಲಿ ಎರಡು ಕ್ವಶನ್ ಗಳ ಇದರ ಮೇಲೆ ಎರಡು ಪ್ರಶ್ನೆಗಳು ಬಂದಿದ್ದು. ಫಸ್ಟ್ ಪ್ರಶ್ನೆ ಒಂದು ಈ ಕುಜ್ನೆಟ್ ವಕ್ರರೇಖೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿತ್ತು. ಅದರಲ್ಲಿ ಆಪ್ಷನ್ ಏನಿತ್ತಂತಂದ್ರ ಆದಾಯದ ಅಸಮಾನತೆ ಮತ್ತು ಪರಿಸರಕ್ಕೆ ಸಂಬಂಧಿಸಿದೆ ಎಂಬುದನ್ನು ಅಲ್ಲಿ ಒಂದು ಆಪ್ಷನ್ ಇತ್ತು. ಈಗ ಇಲ್ಲಿ ಮತ್ತೊಂದು ಪ್ರಶ್ನೆ ಏನ್ ಕೇಳಲಾಗಿತ್ತಂತಂದ್ರ ಕುಜ್ನೆಟ್ ವಕ್ರರೇಖೆಯು ಯಾವ ಆಕಾರವನ್ನು ಹೊಂದಿತ್ತು? ಇದು ತಲೆ ಕೆಳಗಾದ ಯು ಆಕಾರವನ್ನು ಹೊಂದಿದೆ ಅಥವಾ ಉಲ್ಟಾ ಯು ಆಕಾರವನ್ನು ಹೊಂದಿದೆ ಎಂಬುದನ್ನು ಇದು ಸೂಚಿಸುತ್ತದೆ. ಆದ್ರಿಂದ ಈ ಒಂದು ಕುಜ್ನೆಟ್ ವಕ್ರರೇಖೆಯನ್ನು ನಾವು ಸರಿಯಾಗಿ ತಿಳಿದಿದ್ದು ಆದರೆ ಈ ಒಂದು ಯಾವುದೇ ಒಂದು ಪ್ರಶ್ನೆ ಬಂದರೂ ನಾವು ಉತ್ತರಿಸಬಹುದು ಎಂಬುದು ಧೈರ್ಯ ನಮ್ಮಲ್ಲಿ ಇರುತ್ತದೆ ಅಥವಾ ಸಾಮರ್ಥ್ಯ ನಮ್ಮಲ್ಲಿ ಬೆಳೆಯುತ್ತದೆ. Thank you friends, ಧನ್ಯವಾದಗಳು.